ಇತ್ತೀಚೆಗೆ ಹೃದಯಾಘಾತದಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಮೃತಪಡುತ್ತಿದ್ದು, ಸರ್ಕಾರ ಇದಕ್ಕೆ ಗಂಭೀರವಾಗಿ ಪರಿಗಣಿಸಿ ತಾಲೂಕಾ ಮಟ್ಟದ ಹಾಗೂ ಗ್ರಾಮೀಣ ಭಾಗದ ಸರ್ಕಾರಿ ಆಸ್ಪತ್ರೆಯಲ್ಲಿ ಹೃದಯಾಘಾತವಾದಾಗ ನೀಡುವ ಮಾತ್ರೆ ಹಾಗೂ ಇಂಜೆಕ್ಷನ್ಗಳನ್ನು ಸರ್ಕಾರಿ ಆಸ್ಪತ್ರೆಗಳಲ್ಲಿ ಪೂರೈಸಬೇಕು ಎಂದು ಕಲಬುರಗಿಯ ಜೆಡಿಎಸ್ ಜಿಲ್ಲಾ ಅಧ್ಯಕ್ಷ ಬಾಲರಾಜ್ ಗುತ್ತೇದಾರ್ ಸರ್ಕಾರಕ್ಕೆ ಆಗ್ರಹಿಸಿದರು. ಕಲಬುರಗಿಯಲ್ಲಿ ಇಂದು ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಇತ್ತೀಚೆಗೆ ಹೃದಯಾಘಾತದಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಮೃತಪಡುತ್ತಿದ್ದು, ಸರ್ಕಾರ ಇದಕ್ಕೆ ಗಂಭೀರವಾಗಿ ಪರಿಗಣಿಸಿ ತಾಲೂಕಾ ಮಟ್ಟದ ಹಾಗೂ ಗ್ರಾಮೀಣ ಭಾಗದ ಸರ್ಕಾರಿ ಆಸ್ಪತ್ರೆಯಲ್ಲಿ ಹೃದಯಾಘಾತವಾದಾಗ ನೀಡುವ ಮಾತ್ರೆ ಹಾಗೂ ಇಂಜೆಕ್ಷನ್ಗಳನ್ನು ಸರ್ಕಾರಿ ಆಸ್ಪತ್ರೆಯಲ್ಲಿ ಪೂರೈಸಬೇಕು. ಯಾಕೆ ಅಂದ್ರೆ ತಾಲೂಕಾ ಮಟ್ಟದಿಂದ ಜಿಲ್ಲಾ ಮಟ್ಟದ ಆಸ್ಪತ್ರೆಗೆ ಬರುವವರೆಗೂ ಹೃದಯಾಘಾತವಾದವರು ಮೃತಪಡುತ್ತಾರೆ. ಆದ ಕಾರಣ ತಾಲೂಕಾ ಮಟ್ಟದಲ್ಲಿ ಹೃದಯಾಘಾತಕ್ಕೆ ಸಂಬಂಧಿಸಿದಂತೆ ಚಿಕಿತ್ಸೆಗೆ ಸಂಬಂಧಿಸಿದ ಔಷಧಿ ಪೂರೈಕೆ ಮಾಡಬೇಕು. ಇದರಿಂದ ಸಾವಿನ ಸಂಖ್ಯೆ ಕಡಿಮೆ ಆಗಬಹುದು ಎಂದು ಹೇಳಿದರು.
ಇನ್ನೊಂದು, ಇವತ್ತಿನ ದಿನ ನಾನು ತಮ್ಮ ಮಾಧ್ಯಮ ಎದುರುಗಡೆ ಹೇಳಲು ಒಂದು ಕೆಲವೊಂದು ವೈದ್ಯಕೀಯ ವಿಚಾರಗಳನ್ನು ಹೇಳಲು ಬಯಸ್ತಾ ಇದ್ದೀನಿ. ವಿಶೇಷವಾಗಿ ಇತ್ತೀಚಿನ ದಿನಗಳಲ್ಲಿ ನಾವು ನೋಡ್ತಾ ಇದ್ದೀವಿ, ಯುವಕರು ಮತ್ತು ಹಿರಿಯರು ಯಾರಾದರೂ ಕೂಡ ಭಾಳಷ್ಟು ಜನ ಹಾರ್ಟ್ ಅಟ್ಯಾಕಿಂದ ಸಾವಿಗೆ ಈಡಾಗ್ತಾ ಇದ್ದೀವಿ. ಇಂಥ ಒಂದು ತಡೆಗಟ್ಟಲು ಇವತ್ತು ಸರ್ಕಾರ ಯಾವ ರೀತಿಯಿಂದ ಕ್ರಮಗಳನ್ನು ತಗೋಬೇಕು, ಅದು ತಗೋತಾನೇ ಇಲ್ಲ. ನಾವು ಮೊನ್ನೆ ತಾನೇ ನಮ್ಮ ಸುಲೇಪೇಟ್ ಗ್ರಾಮದಲ್ಲಿ ನೋಡಿದ್ವಿ, ಪ್ರತಿಭಟನೆ ನೋಡಿದ್ದೀವಿ. ಅಲ್ಲಿ ಒಬ್ಬ ನೇಣಿಗೆ ಶರಣಾದರೂ ಕೂಡ ಸಿಬ್ಬಂದಿಗಳು ಯಾರೂ ಕೂಡ ಅದಕ್ಕೆ ಜವಾಬ್ದಾರಿ ತೊಳಗೆ ತಯಾರಿಲ್ಲ. ಪೋಸ್ಟ್ ಮಾರ್ಟಮ್ ಮಾಡೋಕ್ಕೂ ಕೂಡ ಅಲ್ಲಿ ರೂಮ್ ಇಲ್ಲ, ಯಾರು ಸಿಬ್ಬಂದಿಗಳಿಲ್ಲ, ಸರಿಯಾದ ರೀತಿಯಿಂದ ಡಾಕ್ಟ್ರೇ ಬರಲ್ಲ, ಇನ್ನು ಟ್ರೀಟ್ಮೆಂಟ್ರೇ ಬಿಡಿ. ಅದು ಇದ್ದಂಥ ಸರ್ಕಾರ ಆಸ್ಪತ್ರೆಗಳಲ್ಲಿ ಹಾರ್ಟ್ ಆಪ್ರೇಷನ್ ತುರ್ತು ಯಾರಾದರೂ ಅಡ್ಮಿಟ್ ಆದರೆ ಅಲ್ಲಿ ಚಿಕಿತ್ಸೆಗೆ ಏನು ಫಸ್ಟ್ ಏಡು ಏನು ಇಂಜೆಕ್ಷನ್ಸ್ಗಳು ಇದ್ದಾವೆ, ಕೆಲವೊಂದು ಹಾರ್ಟಿನ ಇಂಜೆಕ್ಷನ್ಸ್ಗಳು ಇದಾವೆ, ಅಂಥ ಒಂದು ಅಲ್ಲಿ ಇಮಿಡಿಯೇಟಾಗಿ ಪ್ರೊವೈಡ್ ಮಾಡಿದ್ರೆ ಎಷ್ಟೋ ಜನ ಬದುಕ್ಬೋದು ಅಂತೇಳಿ ನಾನು ಭಾವಿಸ್ತಾ ಇದ್ದೀನಿ. ಯಾಕಂದರೆ ಎಲ್ಲ ಇವತ್ತು ತಾಲೂಕು ಕೇಂದ್ರಗಳಲ್ಲಿ ದೊಡ್ಡ ದೊಡ್ಡ ಆಸ್ಪತ್ರೆ ಇದೆ, ಆದರೆ ಇದನ್ನು ಕೊರತೆ ಇದೆ. ಅವರು ಏನಾದರೂ ಕೂಡ ಜಯದೇವಿಗೆ ಬರಬೇಕು. ಈ ಜಯದೇವ್ ಬರೋವರೆಗೇ ಮಧ್ಯದಲ್ಲಿ ಎಷ್ಟೋ ಜನ ತೀರೋಗ್ತಾರೆ. ಇದನ್ನು ತಡೆಗಟ್ಟಲು ಇವತ್ತು ತಾಲೂಕು ಮಟ್ಟದಲ್ಲಿ ಏನು ಆಸ್ಪತ್ರೆ ಕೇಂದ್ರಗಳಿವೆ, ಅಲ್ಲಿ ಈ ಹಾರ್ಟಿಗೆ ಸಂಬಂಧಪಟ್ಟಂಥ ಇಕ್ವಿಪ್ಮೆಂಟ್ಸ್ಗಳು ಶೀಘ್ರವೇ ಅಲ್ಲಿ ಒದಗಿಸಬೇಕು. ಮತ್ತು ಅವು ಇಂಜೆಕ್ಷನ್ಸ್ಗಳು ಇದಾವಂತೆ, ಅವು ಕಾಸ್ಟ್ಲಿ ಇಂಜೆಕ್ಷನ್ಸು ಅಲ್ಲಿ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಏನಾದರೂ ಒಂದು ಲಭ್ಯವಿದ್ದರೆ ಎಷ್ಟೋ ಜನರ ಪ್ರಾಣವನ್ನು ಉಳಿಸಲು ಸರ್ಕಾರ ಯಶಸ್ವಿ ಆಗ್ತದೆ. ಅದಕ್ಕೆ ಇದನ್ನು ದಯಮಾಡಿ ಮಾಡಬೇಕು. ಯಾಕಂದರೆ 100ರಿಂದ 150, 80 ಕಿಲೋಮೀಟ್ರು ಈ ಥರ ಎಲ್ಲ ಪ್ರತಿ ತಾಲೂಕುಗಳು ಈ ಕಲಬುರಗಿ ಬರಬೇಕಾದ್ರೆ ಇಷ್ಟು ಕಿಲೋಮೀಟ್ರ್ ಇದೆ. ಅದಕ್ಕೆ ಇದನ್ನು ಅವಾಯ್ಡ್ ಮಾಡಬೇಕಾದ್ರೆ ಕೂಡಲೇ ಅಲ್ಲೇ ಇದ್ದಂಥ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಇದೊಂದು ಫೆಸಿಲಿಟೀಸನ್ನು ಸರ್ಕಾರ ಮಾಡಬೇಕಂತ ನಾನು ಆಗ್ರಹಿಸ್ತೀನಿ.
ಜೀವ super speciality trauma emergency 24x7 ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ತಜ್ಞ ಅನುಭವಿ ವೈದ್ಯರ ತಂಡದಿಂದ ಜೀವ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಪ್ರಾರಂಭ. ಕಲಬುರಗಿ ಮೂಲದ ವೈದ್ಯರು, ಬೆಂಗಳೂರು, ಹೈದರಾಬಾದ್, ಮುಂಬೈನಲ್ಲಿ ಕಾರ್ಯನಿರ್ವಹಿಸಿದ ತಜ್ಞ ವೈದ್ಯರ ತಂಡದಿಂದ ಇವಾಗ ಕಲಬುರಗಿಯ ಜೀವ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಗುಣಮಟ್ಟದ ಚಿಕಿತ್ಸೆ. ಅನುಭವಿ ವೈದ್ಯರ ತಂಡದೊಂದಿಗೆ orthopedic, neuro surgery, general surgery, general medicine, urology, gastro surgery, obstetrics, pediatric, gynecology, cardiology, neurology, dermatologist ಸೇರಿದಂತೆ OPD, IPD, ICU, NICU, ultrasound, 2D echo, laboratory, major OT ಸೌಲಭ್ಯದೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಜೀವ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ 24x7 emergency ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಜೀವ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ, ನ್ಯೂ ಜೇವರ್ಗಿ ರಸ್ತೆ, ಸಂತೋಷ್ ಕಾಲೋನಿ, ಕಲಬುರಗಿ. ಮೊಬೈಲ್ ನಂಬರ್ 9380736005ಗೆ ಸಂಪರ್ಕಿಸಿ.